ಶ್ರೀ ಮುರಳಿ ಘನಶ್ಯಾಮ ದೇವ ಅನವರತ ಪರಿಪಾಲಿಸು, ದೇವ ಅನವರತ ಪರಿಪಾಲಿಸು. ಶ್ರೀ ಮುರಳಿ ಘನಶ್ಯಾಮ. ನೀನಿರುವಂಗಳ ಆಮನೆ ಮಂಗಳ, ನೀನಿರುವಂಗಳ ಆಮನೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ನಿನ್ನಿಂದ ಇಹವು ನಿನ್ನಿಂದ ಪರವು, ನಿನ್ನಿಂದ ಇಹವು ನಿನ್ನಿಂದ ಪರವು, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು. ಶ್ರೀ ಮುರಳಿ ಘನಶ್ಯಾಮ ದೇವಾನವರತ ಪರಿಪಾಲಿಸು, ಪರಿಪಾಲಿಸು, ಪರಿಪಾಲಿಸು.
ಐಶ್ವರ್ಯ ಮತ್ತು ಲೋಹಾವತಿಯ ರಾಣಿ ಎನ್ನ ಮನದ ಚಿಂತಾಮಣಿ.
ಹೌದಾ ಅಮ್ಮ? ಏನ್ ಜೀವದಿಯಪ್ಪ ನೀನ? ಯಪ್ಪ ನೋಡಪ್ಪ ಮತ್ತೆ ಫೋಟೋ.
ಕಾಂತ,
ಅಹೇ ಸುಂದರಿ,
ನೀನು ಹೋಗುವ ಪಯಣವೆಲ್ಲಿಗೆ ಪ್ರಿಯ?
ನಾನು ಹೋಗುವ ಸುದ್ದಿ ನಿನಗೆ ಯಾತಕ್ಕೆ ಸುಂದರಿ?
ಕಾಂತ, ನಾನು ನಿನ್ನ ಪ್ರೀತಿಯ ಸತಿಯಳಲ್ಲವೇ?
ಕಾಂತೆ, ಸತಿಯರಾದರೂ ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲವಲ್ಲ ಸುಂದರಿ.
ಮತ್ತೆ ಯಾರ ಮುಂದೆ ತಿಳಿಸುವೆ?
ಯಾರ ಮುಂದೆ ತಿಳಿಸುವುದಿಲ್ಲ ಸುಂದರಿ.
ಕಾಂತ, ಹಾಗೆ ಜಯವಾಗುವುದೇ?
ಕಾಂತೆ, ಸಹಜವಾಗಿ ಜಯವಾಗುವುದಲ್ಲ ಸುಂದರಿ.
ಹೇಳೋನು ಕೇಳು.
ಅದನ್ನು ಸವಿಸ್ತಾರವಾಗಿ.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ನಿನ್ನ ಮನೆಯ ರಥವನ್ನು ಏರಿ ಹೋಗುವುದೆಲ್ಲಿಗೆ ಬರದೆ? ಶಿರವ ಮುಗಿಯುವೆನು ನಿನಗೆ ತರವೇನು, ಕರವ ಮುಗಿಯುವೆನು ನಿನಗೆ ತರವೇನು, ತಿಳಿಸುವ ಪಯಣದ ವಿವರವ. ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ಅಹೋ ಕಾಂತ,
ಹೇ ಸುಂದರಿ,
ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಧನುರ್ಧಾರಿಯಾಗಿ ನೀನು ಹೋಗುವುದೆಲ್ಲಿಗೆ?
ಹಾ
ಎನ್ನ ಮುಂದೆ ತಿಳಿಸಬೇಕು ಕಾಂತ, ಮಹಾಗುಣವಂತ.
ಆಹೇ ಸುಲೋಚನೆ,
ಕಾಂತ
ಆಹೇ ಸುಂದರಿ, ನಕ್ಷತ್ರದಲ್ಲಿ ಢಾದ ನಕ್ಷತ್ರದಂತೆ ಫಳ್ ಫಳ್ ಹೊಡೆಯುವ ನಾರಿ
ಸುಂದರ ಪ್ರಿಯ
ಸುಮ್ಮನೆ ನಿನ್ನ ಹಣಮಂದಿರದಲ್ಲಿ ಇರುವುದು ಬಿಟ್ಟು ಇಲ್ಲಿಗೆ ಎತ್ತಕ್ಕೆ ಬಂದಿರುವ ಏನೇ ಸುಂದರಿ, ನಾನು ಹೋಗುವ ಕಾರ್ಯವನ್ನು ನೀನು ಕೇಳಬಾರದು ಎಂದು ಎಷ್ಟು ವಿಧವಾಗಿ ಹೇಳಿರುವನಲ್ಲ.
ಸುಂದರ ಅವರೇ ಸುಂದರ
ಏನೇ ಸುಂದರಿ, ಈ ಧರಣಿಯೋಡು ಯಾವ ಪುರುಷನೇ ಆಗಲಿ ತಾನು ಹೋಗುವ ಕಾರ್ಯವನ್ನು ನೀನು ಕೇಳಬಾರದು ನಾರಿ. ಸುಮ್ಮನೆ ನಿನ್ನ ಹಣಮಂದಿರಕ್ಕೆ ದಾರಿ ಕಾಂತ,
ಕಾಂತ, ತಿಳಿಸಬೇಕೆಂದು ಬೇಡಿಕೊಳ್ಳುವೆನು ರಮಣ.
ನೀನೆಷ್ಟು ಬೇಡಿಕೊಂಡರು ನಾನು ಹೋಗುವ ಕಾರ್ಯವನ್ನು ನಿಲ್ಲಿಸುತ್ತಿಲ್ಲವಲ್ಲ ಸುಂದರಿ, ಸಹಜವಾಗಿ ನಿಲ್ಲಿಸುತ್ತಿಲ್ಲ ಸುಂದರಿ.
ನಿಲ್ಲಿಸುವುದಿಲ್ಲವೇ? ಯಾರ ಬಡ ಯುದ್ಧಕ್ಕೆ ಹೋಗುತ್ತೆ ಎಂದು ಕೇಳುತ್ತಿರುವೆ ನನ್ನಲ್ಲ.
ಆ ಭ್ರಷ್ಟನಾದ ವಿಷ್ಣುವನ್ನು ಸಂಭರಿಸಲು ಬರುತ್ತಿರುವನಲ್ಲ ಸುಂದರಿ.
ಕಾಂತ, ಅವರು ಸಾಮಾನ್ಯದವರೆಂದು ತಿಳಿದುಕೊಂಡಿರುವೆಯಾ?
ಕಾಂತೆ, ನಾನೇನು ಸಾಮಾನ್ಯದವನಲ್ಲ ಸುಂದರಿ.
ಸುಂದರ, ಅಷ್ಟು ಬಲವಿರುವುದೇ?
ಅದೇ ಸುಂದರಿ, ಹೌದು ಸುಂದರಿ,
ಎಷ್ಟು
ಹೇಳಿರುವನಲ್ಲ ಸುಂದರಿ.
ಹೇಳಿರುವೆಯಾ?
ಹಾ ಪ್ರಿಯ.
ಪ್ರಿಯ. ಎಲ್ಲಿಗೆ ನನ್ನ ನಿನ್ನ ಪಯಣ ತಿಳಿಸನಗೆ ಓ ಜಾಣ, ಕರ ಮುಗಿದು ಬೇಡುವೆನ ತಿಳಿಸನಗೆ ವಿವರವನ. ಎಲ್ಲಿಗೆ ನನ್ನ ನಿನ್ನ ಪಯಣ? ಕೇಳದೆ ನೀ ಕೇಳದೆ ನೀನು ಹೋಗುವುದೆಲ್ಲಿಗೆ? ಕರ ಮುಗಿದು ಬೇಡುವೆ ನಾನು ತಿಳಿಸೆನಗೆ ವಿವರವನ. ಸ್ಥಿರವಾಗಿ ಬೇಡುವೆ ಪ್ರಿಯತಮ ಕೇಳಿ ಸುಂದರ.
ಅಹೇ ಸುಂದರಿ.
ನಲ್ಲ.
ನಲ್ಲ.
ಎಲ್ಲಿಗೆ ನಿನ್ನ ನನ್ನ ಪಯಣ ತಿಳಿಸೆನಗೆ ಓ ಜಾಣ, ಕರ ಮುಗಿದು ಬೇಡುವೆನ ಸ್ಥಿರವಾಗಿ ವಿವರವನ. ಅಹೋ ಕಾಂತ,
ಅಹೇ ಸುಂದರಿ.
ನಿನಗೇತಕ್ಕೆ ಬೇಕು ಆ ವಿಷ್ಣುವಿನ ಗೊಡವೆ ವಿಲಾಸ? ಕಾಂತ,
ಅಹೇ ಸುಂದರಿ.
ಆ ವಿಷ್ಣುವಿನನ್ನು ಎದುರಾಕೊಂಡರ ಗತಿ ಏನಾಗುತ್ತದೆ ಎಂದು ತಿಳಿದು ನೋಡು. ಮೋಹನಂಗ ತರವಲ್ಲ ರಣರಂಗ.
ಯಾರು ಬಂದಾರ?
ಎಲ್ರಿಗೂ ನಮಸ್ಕಾರ. ಮಹಾಶಿವರಾತ್ರಿಯ ಶುಭಾಶಯಗಳು. ಮತ್ತು ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಂಗಮ್ಮ ಶೆಟ್ಟಿಗರಪ್ಪ ಇವರು ಕೂಡ, ಕುಮಾರ್ ಟಿ ವೀರೇಶ್ ಅವರು ಕೂಡ ಬರಬೇಕು. ಮತ್ತು ಅದೇ ರೀತಿಯಾಗಿ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದ ಬಿ ರಾಮುರವರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಭೀಮಕ್ಕ ನಾಯಕರು ಅವರ ಪರವಾಗಿ ಎನ್ ತಿಪ್ಪೇಸ್ವಾಮಿ ಅವರು, ಮತ್ತು ಅದೇ ರೀತಿಯಾಗಿ ಊರಿನ ಮುಖಂಡರಾದ ಉದ್ಬಾರ್ ಪಂಪಪತಿ ಅವರು, ಎನ್ ಬೆಟ್ಟಯ್ಯ, you Nagesh, bakery Suri, Nagagiri Reddy, ಮಾಜಿ ಅಧ್ಯಕ್ಷರು ವಾಲ್ಮೀಕಿ ಸಂಘ, ದೊಡ್ಡಮನಿ ತಾಯಪ್ಪ, ಪ್ರವೀಣ್ ಕುಮಾರ್ ಬಸವೇಶ್ವರ ಸಂಘದ ಅಧ್ಯಕ್ಷರು, ಕೆ ಪಂಪಾಪತಿ ಕುರುಬ ಸಮಾಜದ ಅಧ್ಯಕ್ಷರು, ರಾಮದಾಸ್ ಮತ್ತು ವಿ ಶಂಕರ್ ಭೋವಿ ಸಮಾಜದ ಅಧ್ಯಕ್ಷರುಗಳು, ಹನುಮಂತಪ್ಪಣ್ಣ DSR ಅವರು, ಅದೇ ರೀತಿಯಾಗಿ you Nagaraj ಅವರು, PT Raj ಅವರು, ಕೆ ಅಂಕುಶಪ್ಪನವರು, N Valmiki, Anche Iranna, Meti Veeresh, Shri Meti Srinivas, Shri PT ರುದ್ರಪ್ಪನವರು, K Hanumanthareddy, V Anjaneya, V Govinda, H Hanumantha, LMC Ramanjaneya, Shri Ishwaraiah Swami, Burle Hanumanthappa, K Jayappa, Basha Dadagowda, ಅದೇ ರೀತಿಯಾಗಿ ಶ್ರೀ ಕುರುಬರ್ ಯಲ್ಲಪ್ಪ, ಎನ್ ಕುಮಾರ್ ಮತ್ತು ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಜೊತೆಗೆ ಗ್ರಾಮ ಪಂಚಾಯತಿಯ ಎಲ್ಲಾ ಸದಸ್ಯರು ಕೂಡ ಈ ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಎನ್ ತಿಪ್ಪೇಸ್ವಾಮಿ ಅವರು ಕೂಡ ಕಾರ್ಯಕ್ರಮಕ್ಕೆ 1 ಲಕ್ಷ ರೂಪಾಯಿಗಳನ್ನ ದೇಣಿಯಾಗಿ ಕೊಟ್ಟು ನಮಗೆ ಕಲೆ ಮತ್ತು ಸಂಸ್ಕೃತಿ ಹಳ್ಳಿ ಹಳ್ಳಿ ಭಾಗಗಳಲ್ಲಿ ಉಳಿಸಬೇಕು, ಅದಕ್ಕೆ ನಾವು ಪ್ರೋತ್ಸಾಹಿಸಬೇಕೆಂದು ಅವರು ಉದಾರವಾದ ಮನಸ್ಸಿನಿಂದ ನಮ್ಮ ಒಂದು ನಾಟಕಕ್ಕೆ ಪ್ರೋತ್ಸಾಹ ದಾನವಾಗಿ 1 ಲಕ್ಷ ರೂಪಾಯಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಊರಿನ ಪರವಾಗಿ ಮತ್ತು ಅವರ ಅಭಿಮಾನಿಗಳ ಪರವಾಗಿ ಆಡ್ತಾ ಇದ್ದೇವೆ. ಈ ಸನ್ಮಾನವನ್ನ ನಮ್ಮ ಊರಿನ ಮುಖಂಡರುಗಳು, ಗಣ್ಯರು ಮತ್ತು ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿ ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನು 5 ನಿಮಿಷದಲ್ಲಿ ಮತ್ತೆ ನಾಟಕ ಪ್ರಾರಂಭ ಆಗ್ತದೆ. ದಯವಿಟ್ಟು ಎಲ್ಲರೂ ಕೂಡ ತಾಳ್ಮೆಯಿಂದ ಇರಬೇಕಾಗಿ ಅವರಲ್ಲಿ ಮನವಿ. ಟಿ ವೀರೇಶ್ ಅವರು ಕೂಡ ಇಲ್ಲಿ ವೇದಿಕೆ ಮೇಲೆ ಬರಬೇಕು. ನಾಡಗಿರಿ ರೆಡ್ಡಿ ನಮ್ಮ ಅಲ್ಪ ಕಾಣಿಕೆಯಾಗಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ವೇದಿಕೆ ಮೇಲೆ ಆಹ್ವಾನಿತರು ಮಾತ್ರ ಬರಬೇಕು. ಹಲೋ, ಕೆ ಮುರಳೀಧರರಿಂದ ಉದ್ಧವ ಪಂಪಾಪತಿ ಅವರಿಗೆ ಮಾಲಾರ್ಪಣೆ. ಅದೇ ರೀತಿಯಾಗಿ ಕೆ ತಿಪ್ಪೇಸ್ವಾಮಿ ಅವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ಬಿ ಶಿವಪ್ಪನವರಿಗೂ ಕೂಡ ಮಾಲಾರ್ಪಣೆ.
ಮನೆ ಮೂಲನು ಒಬ್ಬನೇ ಯಾರು?
ಅದೇ ರೀತಿಯಾಗಿ ಕೆ ಮುರಳೀಧರವರಿಗೆ ಮಾಲಾರ್ಪಣೆ.
ನಾರಾಯಣಗೌಡರು ಎಲ್ಲಿಂದ ಬರ್ಬೇಕಂತ ಕೇಳ್ಕೊಳ್ತೇವೆ.
ನಾಗನಹಳ್ಳಿ ಶಂಕರಗೌಡರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ. ಎಲ್ಲರೂ ದಯವಿಟ್ಟು 5 ನಿಮಿಷ ಶಾಂತ ರೀತಿಯಿಂದ ಕೂರ್ಬೇಕು. ಈಗ
ಕಾರ್ಯಕ್ರಮ.
ಏನು ಕಲೆ ಸಂಸ್ಕೃತಿ ಪಾಪಿನಾಥ ಗ್ರಾಮ ನಮ್ಮ ಬಯಲಾಟ ರೇಣುಕೆಲ್ಲಮ್ಮದು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇದು ನಿಮ್ಗೆಲ್ಲ ಶುಭ ಆಗ್ಲಿ. ಆಮೇಲೆ ಇದು ಬಹಳ ಖುಷಿ ಆಗ್ತದೆ, ಇಷ್ಟು ಜನ ಸೇರಿ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾನು ನಿಮ್ಮಲ್ಲಿ ಕುತ್ಕೊಂಡು ಇವತ್ತು ಈ ಬಯಲಾಟನ ನಾನು ನೋಡ್ತೀನಿ. ಇನ್ನ ಮುಂದೆ ಪ್ರೋತ್ಸಾಹನ ಹಿಂಗೆ ಮಾಡ್ತೀನಿ. ನಾಟಕ ಯಶಸ್ವಿ ಆಗ್ಲಿ. ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಾತಿಗಿಂತ ಕೃತಿ ಮೇಲು ಎನ್ನುವ.
ಅಹೋ ಕಾಂತ,
ಅಹೇ ಸುಂದರಿ,
ಆ ವಿಷ್ಣುವು ಗೊಡವೆ ನಿನಗೆ ಏತಕ್ಕೆ ಬೇಕು ವಿರಾಸ?
ಅದು ಯಾತಕ್ಕೆ ಸುಂದರಿ?
ಪ್ರಿಯ, ಆ ವಿಷ್ಣುವಿನನ್ನು ಎದುರಾಕೊಂಡರ ಗತಿ ಏನಾಗುತ್ತದೆ ಎಂದು ತಿಳಿದು ನೋಡು ಮೋಹನಂಗ, ತರವಲ್ಲ ರಣರಂಗ.
ಪ್ರಿಯೇ, ಹೇ ಸುಂದರಿ, ಏನಿದು ನಿನ್ನ ಮಾತಿನ ವೈಖರಿ?
ಸುಂದರ,
ಏಲೇ ಸುಂದರಿ, ಮೋಕೋಟಿ ದೇವತೆಗಳ ಹಟ್ಟ ಬಂದರ ಹವರಂಸದ ಪಡೆದು ಹಾವಿಷ್ಟು ಬಂಗುವ ಪಟವನ್ನು ಹಡಗಿಸಿ ಆ ವಿಷ್ಣುವ ಶಿರವನ್ನು ಹರ ಹಿಡಿದು ಬಿಡುವ.
ಪ್ರಿಯ,
ಎಲೇ ಸುಂದರಿ,
ಸುಂದರ,
ಅವನ ಮಡದಿಯ ಮಾಂಗಲ್ಯವನ್ನು ಹರಿಸಿ ಬರಲು ಹೋಗುವರ ಮಾಯ ಹೋಗುವ ದಾರಿ.
ಕಾಂತ, ಹಾಗಾದರೆ ವಿಷ್ಣುವಿನನ್ನು ಜಯಿಸಿ ಬರುವೆ ಎಂದು ಒಂದೇ ಹಠವನ್ನು ಹಿಡಿದಿರುವೆಯಾ?
ಅದೇ ಸುಂದರಿ, ಹಾ ಸಹಜವಾಗಿ ಜಯಿಸಿ ಬರುವುದಲ್ಲ ಸುಂದರಿ. ಅದೇ ಅದಕ್ಕೆ ಬೇಡ ಸುಂದರಿ.
ಮಾಡುವೆಯಾ?
ಎಷ್ಟು ಮಾತ್ರಕ್ಕೂ ನಿನ್ನ ಮಾತಿನ ಅನುಸಾರವಾಗಿ ನಡೆಯುವುದಿಲ್ಲ ಸುಂದರಿ.
ಕಾಂತ, ಬಿಟ್ಟು ಬಿಡು ನಿನ್ನ ಪಂಥ.
ಶಾಂತಿ ಆ ವಿಷ್ಣುವನ್ನು ಚಟ ಪಡೆಯುವವರೆಗೂ ನನ್ನ ಪಂಥವನ್ನು ಬಿಡುವುದಿಲ್ಲ ಸುಂದರಿ.
ಸುಂದರ, ಜಗದೇಕ ವೀರ ಕೇಳೆನ್ನ ತುರ.
ಅದೇ ಸುಂದರಿ,
ಪ್ರಿಯ,
ಸುಂದರಿ,
ನಾ ಬಂದಿರುವೆ ನಿನ್ನ ಹತ್ತಿರ. ಸುಂದರ, ನಾ ಬಂದಿರುವೆ ಪ್ರೇಮಾಂತುರ.
ಸರಿ.
ಜಗದೇಕ ವೀರ ಕೇಳೆನ್ನ ತೂರ, ನಾ ಬಂದಿರುವೆ ನಿನ್ನ ಹತ್ತಿರ, ನಾ ಬಂದಿರುವೆ ಪ್ರೇಮಾಂತುರ. ಜಗದೇಕ ವೀರ. ಆ ನನ್ನ ನಿನ್ನ ಈ ಸಂಬಂಧ ಜನ್ಮ ಮರಣದ ಸುಖ ಅನುಬಂಧ.
ನನ್ನ ನಿನ್ನ ಈ ಸಂಬಂಧ ಜನ್ಮ ಮರೆಯದ ಶುಭ ಅನುಬಂಧ, ರಾಗವ ಕಡೆಗೆ ರಾಗವು ಬೆರೆತಂತೆ. ಪ್ರಿಯ ಸುಂದರ, ನಾವು
ಅಹೇ ಸುಂದರ, ಸುಂದರ, ನಾವು
ನಾವು ಒಂದಾಗೋ ಈ ಸಂಭ್ರಮ, ನಾವು ಒಂದಾಗೋ ಈ ಅನುಪಮ, ಜಗದೇಕ ವೀರ.
ಇದು ಅತ್ತೆ ಏನಾಗೈತೆ ನೋಡ್ರಣ, ಹಿಂದೆ ಕೆಳೆ ಬಿದ್ದತ್ ನೋಡ್ರಿ. ನೋಡಕ ಓಸ್ ಮಂದಿ ಹಿಂದೆ ಬೇರೆ ಹತ್ತಿ ಬಿಟ್ರಿ.
ಕಾಂತ,
ಫಸ್ಟ್ ಏನನ್ನ ಸಪೋರ್ಟ್ ಕೊಡ್ರಣ, ಅದಕ್ಕೆ ನೋಡಿ ಎಳೆ ಬಿದ್ದು ಬಿಡ್ತು.
ಅಹೇ ಸುಂದರಿ,
ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನಾದ ಆ ಪರಮೇಶ್ವರನ ಬೆಂಬಲ ಆ ವಿಷ್ಣುವಿನಿಗಿದೆ.
ಸಪೋರ್ಟ್ ಕೊಡ್ರಿ.
ಅಹ ಪರಮೇಶ್ವರನ ತ್ರಿಶೂಲವು ಆ ವಿಷ್ಣುವಿನ ಸಹಸ್ರ ತತ್ವವನ್ನು ನನ್ನದೇನು ಮಾಡುವುದಿಲ್ಲ ಸುಂದರ.
ಕಾಂತ, ಆದ ಕಾರಣ ನಿನಗೆ ಸಮರಂಗ ಸಲ್ಲದು ವಲ್ಲಭ, ಇದೇನು ನಿನ್ನ ದುರ್ಲಭ.
ಕಾಂತೆ, ಆಯೇ ಸುತತಿ ಎನ್ನ ಮೋಹದ ಸತಿ ಯಾಕು ಮಾಡು ನಿಂತೆ.
ಕಾಂತ,
ಅಹೇ ಸುಂದರ,
ಸುಂದರ
ಏಕೋ ನೀನ್ ಹಾಟುವ ನುಡಿಗಳನ್ನು ಕೇಳಿದರೆ ಮುಗಿಲ್ ಮುಗಿಲೆಂದು ಉರಿಯಾಡ್ತದೆ. ಎಲೇ ಸುಂದರ,
ಸುಂದರ
ಎಂತ ಪರಕ್ರಮಿ ಪರಾಕ್ರಮಣ ಮುಂಭಾಗದೊಳಿಂತಹ ಕೂಳರ ಭಯವನ್ನು ನನಗೆ ಹೇಳುವೆ ಗಾರೆ.
ಕಾಂತ,
ಇದೇ ಸುಂದರಿ,
ಹಾಡದಿರು ನುಡಿಯ ಮತ್ತೊಂದು ಸಾರಿ ಎಂದು
ರೂಪದ ರೂಪವಂತೆಯಾದ ಲಕ್ಷ್ಮೀ ದೇವಿಯನ್ನು ಎಳೆದು ಬಂದು ನಮ್ಮಣ್ಣಯ್ಯನಿಗೆ ಒಪ್ಪಿಸಿ ಆ ವಿಷ್ಣು ವಂಶದ ಪಡೆದು ಅವನ ಶಿರವನ್ನು ಹೊರಗಡಿಯನ್ನು ರಾಜ
ಕಾಂತ, ಪಟ್ಟಣಕ್ಕೆ ದಾರಿಯನ್ನು ಹಿಡಿದುಕೊಂಡು ಹೋಗಲಿಕ್ಕೆ ನಾನೊಬ್ಬಳೇ ಬಂದಿಲ್ಲ,
ದಾರಿ ಮತ್ತಾರಿರುವರು ಸುಂದರ
ನಿನ್ನನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗುವುದಕ್ಕೆ ಬಂದಿರುವೆನು.
ಯುದ್ಧ ಮಾಡುವ ಸಮಯದಲ್ಲಿ ನೀನು ಕರೆದರೆ ಎಷ್ಟು ಮಾತ್ರಕ್ಕೂ ಬರುವುದಿಲ್ಲ ಸುಂದರಿ.
ಸುಂದರ,
ಅದೇ ಸುಂದರ,
ಒಲವಿನ ಚೆಲುವ ತಣಿಸುವ ಮನವ, ಪ್ರಿಯಾ
ಏ
ಸುಂದರ ಬಾಬಾರ
ಏ ಸುಂದರಿ,
ಬಳಿ ಬಾರ
ಬಂದಿರುವಲ್ಲ ಸುಂದರ, ಸುಂದರ ಸಹಜವಾಗಿ ಬಂದಿರುವಲ್ಲ ಸುಂದರಿ.
ಸುಂದರ ಬಂದಿರುವೆಯಾ? ಒಲಿದೆ ನಿನ್ನ ಕಾಂತ ಬಿಡೇನು ಚಿನ್ನ ನಲ್ಲ ನಿನ್ನನೆಲ್ಲೆಲ್ಲಿಗೋ ಆ ಬಿಡೆನು ಎಲ್ಲೆಲ್ಲಿಗೋ ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ಬಳಿ ಬಾರ ಬಾಬಾರ ಬಳಿ ಬಾರ.
ಕಾಂತೆ ಸರಿ.
ಶಕ್ತಿ ಸೂದನ, ಶಕ್ತಿ ಸೂದನ.
ಮೋಹಕ್ಕೆ ಸೋತೆ ಪ್ರೀತಿಗೆ ಸೋತೆ ನಿನ್ನ ಕಂಡು ನೋಟಕ್ಕೆ ಹೋದೆ. ಪ್ರೇಮಕ್ಕೆ ಚೆನ್ನ ಮೋಹಕ್ಕೆ ಚೆನ್ನ ಪ್ರೇಮಕ್ಕೆ ಚೆನ್ನ ಮೋಹಕ್ಕೆ ಚೆನ್ನ. ಪ್ರಿಯ
ಏ ಸುಂದರಿ, ಸುಂದರಿ,
ಸುಂದರ ನಿನಗಿಂತ ಯಾರಿಲ್ಲ ಚೆನ್ನ.
ಹೌದಲ್ಲ ಸುಂದರಿ, ಸುಂದರಿ,
ಸುಂದರ ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ಬಳಿಬಾರ ಬಾಬಾರ ಬಳಿಬಾರ. ಅಹೋ ಕಾಂತ,
ಅಹೇ ಸುಂದರಿ,
ನಿನಗೆ ನಾನು ಎಷ್ಟು ಹೇಳಲಾರೆ.
ಹಾ ಕಾಂತೆ,
ಕಾಂತ, ಸತಿಯರ ಮಾತನ್ನು ಮೀರಿ ಹೋದರೆ ಇಲ್ಲಿ ಧರೆಯೋಳ್ ಮೆರೆಯುವ ಶ್ರೀ ರಾಮಲಿಂಗೇಶನು ನಿನ್ನ ನಡತೆಯನ್ನು ಎಂದಿಗೂ ಮೆಚ್ಚಲಾರನು. ಕಾಂತ, ತ್ಯಜಿಸು ನಿನ್ನ ಪಂಥ.
ಆಯೇ ಸುಂದರಿ, ಸಾಕು ಮಾಡು ನಿನ್ನ ನೀತಿ ನೀತಿಯ ಪರಿ.
ಸುಂದರ ಹೌದೇ ಪ್ರಿಯಾ?
ಏ ಸುಂದರಿ, ಆ ಬೋಳ ಶಂಕರನು ಹಂತ ಬಲವಂತರಂತೆಯಲ್ಲ,
ಪ್ರಿಯಾ
ಈ ನಿನ್ನ ಮಾತಿಗೆ ನನಗೆ ನಗುಬರುತ್ತಿರುವುದಲ್ಲ.
ಏಕೆ ಸುಂದರ?
ಏ ಸುಂದರಿ, ಆ ಬೋಳ ಶಂಕರನು ಹಂತ ಬಲವಂತನಾಗಿದ್ದರೆ ತೊಲಿದೆ ಹಲೆಲೆಲೆಲೆಲೆಲೆಲೆ.
ಮಾತಿಗೆ ಅದಕ್ಕೆ ಸಹಾಯ ಮಾಡುವುದಿಲ್ಲ.
ಪ್ರಿಯ
ಇದೇ ಸುಂದರಿ,
ಸುಂದರ
ಎಂತ ಜಟಾಜೂಟನ ಎನ್ನಂತ ಪರಾಕ್ರಮಿಗೆ ಸರಿ ಸಾಧ್ಯವಲ್ಲ. ಸಾಕು ಮಾಡಿ ನಿನ್ನ ಮಾತಿನ ಕೊಲೆ.
ಕಾಂತ, ಒಂದೇ ಹಠವನ್ನು ಹಿಡಿದು ಸತಿಯರ ಮಾತನ್ನು ಮೀರಿ ಹೋದರೆ ನಿನಗೆ ಜಯವು ಸಿಗಲಾರದೆ ಎಂದು ಹೇಳ್ತೀವೇ?
ಶಾಂತಿ, ಇದೇ ಸುಂದರಿ, ನಮ್ಮ ವಂಶದವರಂ ಕಂಡ ಕಂಡಂತೆ ಮಣ್ಣು ಮುಗ್ಗಿಸಿದವರಂ ಸುಮ್ಮನೆ ಬಿಡದಂತೆ ಹೇಳ್ತೇವೆ ಸುಂದರಿ.
ಪ್ರಿಯ ಕಾಂತ, ಸತಿಯರ ಮಾತನ್ನು ಮೀರಿ ಹೋದರೆ ನಿನಗೆ ಶಂಕರನು ಮೆಚ್ಚುವುದಿಲ್ಲ.
ಶಾಂತಿ
ರಮಣ ಸದ್ಗುಣಾಭರಣ.
ಇಲ್ಲ ಆಯಿಲೇ ಸುಗತೆ,
ಕಾಂತ,
ನಾನೆಷ್ಟು ವಿಧವಾಗಿ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಭ್ರಾಂತಿ.
ಹೌದು ಪ್ರಿಯ,
ಆದರೂ ಮತ್ತೊಮ್ಮೆ ಹೇಳುವ ಚಿತ್ತವಿಟ್ಟು ಕೇಳುತ್ತೀವಿ ಆಗತ್ತೆ.
ಚೆನ್ನಾಗಿ ಹೇಳುನಲ್ಲ.
ಏನೇ ಸುಂದರಿ,
ಸುಂದರ
ಯಾವ ತ್ರಿಮೂರ್ತಿಗಳ ಹಾದಿಯಾಗಿ ಅಡ್ಡ ಬಂದರೂ ಅವರ ಅಧಿಕಾರವನ್ನು ನಾವೇ ಸ್ವೀಕರಿಸಿ, ಸರ್ವ ದೇವತೆಗಳ ಅಧಿಕಾರವನ್ನು ನಾನೇ ಸ್ವೀಕರಿಸಿ. ಇದೇ ಸುಂದರಿ,
ಸುಂದರ
ಈ ಭುವನ ಬ್ರಹ್ಮಾಂಡಕ್ಕೆ ನಮ್ಮ ಅಣ್ಣಯ್ಯನ ಬಡಿಯನ್ನು ಹಾಕಬೇಕೆಂಬ ಮನ ನಿರ್ಧಾರವನ್ನು ಕೈದಿರುವನು. ತತ್ಕಾರಣ ಈ ಕೋಯನ್ನ ಬಲಕರದೊಳ ಕಟ್ಟಿರುವ ವೀರ ಕಂಕಣವು ಸಹಜವಾಗಿ ನಿನ್ನಿಂದ ತಡೆಯಲಾಗುವುದಿಲ್ಲ. ನಾನೇ
ಕಾಂತ,
ಅದೇ ಸುಂದರಿ,
ನಾನು ಎಷ್ಟು ಹೇಳಿದರೂ ನನ್ನ ಮಾತನ್ನು ನೀನು ಕೇಳಲಿಲ್ಲ.
ಸಹಜವಾಗಿ ಕೇಳುವುದಿಲ್ಲ ಸುಂದರಿ,
ನೀನು ಕೋರುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಪೀಠವನ್ನು ಅಲಂಕರಿಸು ಕಾಂತ ಮಹಾಗುಣವಂತ.
ನಿನ್ನಿಷ್ಟವಂತೆ ಆಗಲಿ ಸುಂದರಿ.
ಪ್ರೇಮವಾಗಲಿ ಕಾಂತ ನಿನಗೆ, ಹೋಗು ದೊರಕೆ ಬೇಗನೆ, ಹೋಗು ಸಮರಕ್ಕೆ ವೀರನೇ. ಸುಂದರಾಂಗನೆ ಘೋರರಣದಿ ಜಯವು ಒಂದು ಬಾರೋಟವದಿ. ಆ ಪ್ರೇಮದಾರತಿ ಬೆಳಗು ಎನ್ನ ಮುಂದಿನ ರತಿ, ಜಯವು ಒಂದು ತವಾರೋ ಜವತಿ, ಜಯವು ಒಂದು ತವಾರೋ.
ಕ್ಷೇಮವಾಗಲಿ ಕಾಂತನೇ. ಸುಂದರಾಂಗನೆ ಗೋರರಣದಿ ಜಯವು ಬಂದುತ ಬಾರೋ ಜವದಿ. ಆ
ನಾರ್ದ ಕರ್ಕೊಂಬರಿ ನಾರ್ದ.
ಸುಂದರಾಂಗನೆ ಗೋರರಣದಿ ಜಯವು ಬಂದುತ ಬಾರೋ ಜವದಿ. ಆ ಬೆಳಗು ಚೆನ್ನ ಮುತ್ತಿನಾರತಿ, ಚೆನ್ನ ಜಗದ ಹಾರತಿ, ಸುಂದರಾಗಿ ಭೋಗವನದಿ ಜಯವು ಬಂದುತ ಬಾರದವ.
ಬರೇ ಅಲೆ ಸಾಕಪ್ಪ ಯಪ್ಪ. ಯಾವ್ದೋ ಇಸ್ಕೊಂಬ ಏಮ ಯಾವ ವಾಜ್ಪೇಯಿ ಕಲರ್ ನೋಡ್ಕೊಂಬಿಟ್ಟಿ ಹೆಂಗ್ ಕಾಣ್ತ ಮೋದಿ ಮಾಡ್ರ ಕೂಡ ಅಂತಾಳ ನೋಡ್. ಪರ್ಪಟ್ ಮಾಡ್ಕೊಂಬಿಟ್ಟಿ ನಾವು ಮುಂಜಾನೆ ಮತ್ತೆ ಕೊಡ್ತಾವ ನೋಡಿ ಕೇಳಕ.
ಕಾಂತ,
ಅದೇ ಕಾಂತೆ,
ನೀನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುವೆನು. ನೀನು ಹೋಗಿ ಜಯಶಾಲಿಯಾಗಿ ಬಂದಿರನ್ನ ಬುದ್ಧಿ ಸಂಪನ್ನ.
ಸಹಜವಾಗಿ ಜಯಿಸಿ ಬರುವರ ಸುಂದರಿ, ನೀನಿನ್ನು ನಿಶ್ಚಿಂತೆಯಿಂದ ನಿನ್ನ ಅರಮನೆಗೆ ಹೋಗು ಸುಂದರಿ. ಬಲಿ ಬಲಿಯ ಸರ್ದೆ ಭೂಪತಿ, ಈ ಕ್ಷಣವ ವೈಕುಂಠಕ್ಕೆ ಹೋಗಿ ಆ ವಿಷ್ಣುವ ರಕ್ಷಣಂ ಸದೆ ಬಡದ ಅವನ ಮಡದಿಯ ಮಾನ ಹರಣ ಮಾಡುವನ ಸರ್ದೆ ರಥವನ್ನು ತುಡಿಯಿಂದ ಬಿಡುವಂತನಾಗಲೇ ಸರ್ದೆ. ಹಾಗೆ ಜಾಗೃತೆ.
ನಿನ್ನ ಇಷ್ಟದಂತೆ ಆಗಲಿ ಭೂಪತಿ.
ಆಹೋ ದೂರ ಧೀರಗ್ರ ಗಣ್ಯನಾದ ತಮ್ಮ ಪ್ರಸಾದನ, ಆಹೋ ಗಂಡುಗಲಿ ವಿಕ್ರಮ ದಂಡನಾದ ಅಣ್ಣ ಶಕ್ತಿ ಸುಮನ, ಅದೇ ಹತ್ತ ನೋಡ. ನಮಗೆ ಶುಭ ಸಂದೇಶ.
ಎಂಬಂತ ದೇವಮುನಿ ನಾರದರ ಆಗಮನವಾದಂತ ತೋರುತ್ತದೆ. ಅವರನ್ನು ಆದರ್ಶಿಸಿ ಮರ್ಯಾದೆಯಿಂದ ಕರೆದುಕೊಂಡು ಬಾ ತಮ್ಮನೇ ವೀರಾಧಿವೀರನೇ.
ಆಹೋ ಗಂಡುಗಲಿ ವಿಕ್ರಮ ಖಂಡನಾದ ಅಣ್ಣ ರಾಜಕುಲ ಕಂಡ.
ಆಹೋ ಸರ್ವ ರಿಪುಗಳ ಗರ್ಭ ನಿರ್ಭೇದನ ಮಾಡುವಂತ ತಮ್ಮ ಪ್ರಸಾದನ.
ಈಗ ನಿನ್ನಿಷ್ಟದಂತಹ ನಾರದ ಮುನಿಗಳನ್ನು ಕರೆತರುವುದು ಅಣ್ಣ ರಾಜಕುಲ ಕಂಡ.
ಅಹೋ ಅನುಜ, ನಿನ್ನ ಇಷ್ಟದಂತಾಗಲೇ.